ನಮಸ್ಕಾರ. ಏನು ಈ ದಿನ ನೋಬಲ್ ಸ್ಕೂಲ್ ಎಷ್ಟು ವರ್ಷ ಆಗಿದೆ? कितना साल हुआ? 20 एक साल ಅಲ್ಲ, 21. ನೋಬಲ್ ಸ್ಕೂಲ್ ಈ ಪ್ರೋಗ್ರಾಮ್ ನಾನು ನೋಡ್ತಾ ಇದ್ರೆ ನನಗೆ ಖುಷಿ ಆಗುತ್ತೆ. ಇಷ್ಟು ಡಿಜಿಟಲ್ ಈ ಥರ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ನಮ್ಮ ಆದಿಲ್ ಸರ್ ಅವರು. ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಅಂದ್ರೆ ಸುಮ್ಮನೆ ಸಿಗಲ್ಲ. ಯಾಕಂದ್ರೆ ಇಷ್ಟು ಎಲ್ಲ ಕಷ್ಟಪಟ್ಟು ಇಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ ನೋಬಲ್ ಸ್ಕೂಲ್ ಮುಜಾರ್ ಮೊಹಲ್ಲಾದಲ್ಲಿ. ಚಿಕ್ಕ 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 ರೂಮ್ನಲ್ಲಿ, ಒಂದು ಮೂರ್ನಾಲ್ಕು ರೂಮ್ನಲ್ಲಿ ಇದ್ದಿದ್ದು ಈ ಸ್ಕೂಲು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬಂದಿದೆ. ನನಗೂ ಖುಷಿ ಆಗ್ತಾ ಇದೆ. ನಾನು ಒಂದು ವಾರ 15 ದಿವಸದಿಂದ ನಾನು ನೋಡ್ತಾ ಇದ್ದೀನಿ. ನನ್ನ ಮನೆ ಇರೋದು ಇಲ್ಲ, ಮೇಲೆ ನಾನು ನೋಡ್ತಾನೆ ಇರ್ತೀನಿ ಈ ಮಕ್ಕಳಿಗೆಲ್ಲ ಯಾವ ತರ ತರಬೇತಿ ಕೊಡ್ತಾ ಇದ್ದಾರ. ಯಾಕಂದ್ರೆ general knowledge, first of all general knowledge ಬೇಕು. ಜನರಲ್ ನಾಲೆಜ್ ಇದ್ರೆ ಅದು ಅದಕ್ಕೇನೆ ಅವರು ಮೇಲೆ ಹೋಗ್ತಾನೆ ಇರ್ತಾರೆ. ಇನ್ನೊಂದು, ಆವಾಗಲೇ ನಾನು ಬಂದ್ಮೇಲೆ ಮೂರು ಪ್ರೋಗ್ರಾಮ್ ನೋಡಿದೆ. ಪುಷ್ಪ 2 ಡ್ಯಾನ್ಸ್ ಒಂದು ನೋಡಿದೆ, ಒಂದು ಡ್ರಾಮಾ ಒಂದು ನೋಡಿದೆ, ಯೋಗದ ಒಂದು ನೋಡಿದೆ. ಯಾಕಂದ್ರೆ ಯೋಗ ಇಂಪಾರ್ಟೆಂಟ್ ಇದೆ, ಎಲ್ರಿಗೆ ಇಂಪಾರ್ಟೆಂಟ್ ಇದೆ. ಎಲ್ಲರೂ ಮನೆಯಲ್ಲಿ ಅವರವರು ಯೋಗ ಮಾಡಲೇಬೇಕು. ಯೋಗ ಮಾಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ. ಇರೋ ತಿಂಡಿ ನೀರು ಕುಡಿತಾ ಇರೋದು, ಅದಕ್ಕೆ ಯೋಗ ಮಾಡಲೇಬೇಕು. ಮಾಡಿದ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಈ ತರ ಜನರಲ್ ನಾಲೆಜ್ ಕೊಡ್ತಾ ಇರೋದು ನಾನು ಎಷ್ಟೋ ಸ್ಕೂಲ್ಸ್ನಲ್ಲಿ ನಾನು ಪ್ರೋಗ್ರಾಮ್ ನೋಡಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ ಆಗಲಿ, ಎಲ್ಲ ಪ್ರೈವೇಟ್ ಸ್ಕೂಲ್ನಲ್ಲಿ ಎಷ್ಟೋ ಪ್ರೋಗ್ರಾಮ್ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ ಒಂದು 8-10 ವರ್ಷದಿಂದ. ಈ ತರ ಪ್ರೋಗ್ರಾಮ್ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನೋಬಲ್ ಸ್ಕೂಲ್ನಲ್ಲಿ ಫಸ್ಟ್ ಟೈಮ್ ಈ ತರ ನಾನು ಪ್ರೋಗ್ರಾಮ್ ನೋಡ್ತಾ ಇದ್ದೀನಿ. ಎಲ್ರಿಗೆ ಒಳ್ಳೇದಾಗ್ಲಿ, ಈ ಮಕ್ಕಳೆಲ್ಲ ಒಳ್ಳೆ ಸ್ಟೇಜ್ಗೆ ಹೋಗ್ಲಿ ಅಂತ ನಾನು ಪ್ರಾರ್ಥನಾ ಮಾಡ್ತಾ, ಎರಡು ಮಾತು ಮಾತಾಡ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.